ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನೆಲ್. ಇವತ್ತು ಯಾವುದೇ ರೀತಿಯ ಅಡುಗೆ ವ್ಲಾಗ್ ಇಲ್ಲ. ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಏನಪ್ಪ ವಿಷಯ ಅಂತಂದರೆ ಬನ್ನಿ ಹೇಳ್ತೀನಿ. ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ವಿ ಈ ಒಂದು ಜಾಗಕ್ಕೆ ಬರಬೇಕು ಅಂತ. ಅದು ಯಾವುದಪ್ಪ ಅಂತಂದರೆ ಗಣಪತಿ ಎಂಟರ್ಪ್ರೈಸಸ್ ಅಂತೇಳಿ. ನಿಮಗೆಲ್ರಿಗೂ ಗೊತ್ತಿರುತ್ತೆ, ಯೂಟ್ಯೂಬ್ ನೋಡುವಂಥವ್ರಿಗೆ ಯೂಟ್ಯೂಬಲ್ಲಿ ಫರ್ನಿಚರ್ ವಿಡಿಯೋಸು ಹಾಕ್ತಾ ಇರ್ತಾರೆ. ಈ ಗಣಪತಿ ಎಂಟರ್ಪ್ರೈಸಸ್ ಅವರ ವಿಡಿಯೋಸು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಯಾಕೆ ಅಂತಂದರೆ ತುಂಬ ವೆರೈಟಿ ಸೋಫಾಗಳು ರೀಸನಬಲ್ ಪ್ರೈಸ್ಗೆ ಕೊಡುವಂಥ ಒಂದು ಶೋರೂಮು ಈ ಒಂದು ಗಣಪತಿ ಎಂಟರ್ಪ್ರೈಸಸ್ಸು. ಸೋಫಾ ಒಂದೇ ಅಲ್ಲ, ಎಲ್ಲ ರೀತಿಯ ಮನೆಗೆ ಬೇಕಾಗುವಂಥ ಡ್ರೆಸ್ಸಿಂಗ್ ಟೇಬಲ್ ಆಗಿರ್ಬೋದು, ಮಂಚ ಆಗಿರ್ಬೋದು, ಬೆಡ್ಗಳಾಗಿರ್ಬೋದು, ಸೋಫಾಗಳಾಗಿರ್ಬೋದು, TV, fan, fridge, electrical item ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ಅದ್ರ ಜೊತೆಗೆ ಬಟ್ಟೆಗಳು, ಶೂಸ್ಗಳು, ಎಲ್ಲ ಬ್ರ್ಯಾಂಡೆಡ್ ಐಟಮ್ಸು ಇಲ್ಲಿ ಸಿಗುತ್ತೆ. ತುಂಬಾ ರೀಸನಬಲ್ ಆಗಿರುತ್ತೆ, ತುಂಬಾ ಕ್ವಾಲಿಟಿ ಮಸ್ತಾಗಿರುತ್ತೆ ಅಂಥೇಳಿ ಹೇಳ್ತಾಯಿದ್ರು ಯೂಟ್ಯೂಬಲ್ಲಿ. ಹಾಗಾಗಿ ನಾವು ಕೂಡ ಒಂದು ಸತಿ ನೋಡೇ ಬಿಡೋಣ ಅಂಥೇಳಿ ಈ ಒಂದು ಗಣಪತಿ ಎಂಟರ್ಪ್ರೈಸಸ್ಗೆ ಬಂದ್ವಿ. ವೆರೈಟಿ ಆಫ್ ಸೋಫಾಸ್ ಇತ್ತು. ನಮಗೆ ನಮ್ಮ ಮನೆಗೆ ಮೇನ್ ಬೇಕಾಗಿದ್ದಿದ್ದು ಸೋಫಾ, ಅದ್ರ ಜೊತೆಗೆ ಒಂದು ಡೈನಿಂಗ್ ಟೇಬಲ್ನ ನೋಡಬೇಕು ಅಂದ್ಕೊಂಡು ಬಂದಿದ್ದು ನಾವಿಲ್ಲಿ. ಆದರೆ ನಿಜ ಹೇಳ್ತೀನಿ, ಇಷ್ಟು ಕಲೆಕ್ಷನ್ಸಲ್ಲಿ ನಾವೇ ಒಂದು ಸೆಕೆಂಡ್ ಕನ್ಫ್ಯೂಸ್ ಆಗೋಗ್ಬಿಟ್ವಿ, ಯಾವುದನ್ನು ತೊಗೋಬೇಕು ಯಾವುದನ್ನು ತೊಗೋಬಾರ್ದು ಅಂಥೇಳಿ. ಯಾಕೆಂದರೆ ಅಷ್ಟು ಕಲರ್ ವೆರೈಟಿ ಇದೆ, ಅಷ್ಟು ವೆರೈಟಿ ಆಫ್ ಕಲೆಕ್ಷನ್ಸು ಇಲ್ಲಿ ಗಣಪತಿ ಎಂಟರ್ಪ್ರೈಸಸಲ್ಲಿ ಇದೆ. ಖಂಡಿತ ಇಲ್ಲಿ ಸುತ್ತಮುತ್ತ ಬೆಂಗಳೂರಿನಲ್ಲಿದ್ದವ್ರಿಗೆ ಖಂಡಿತ ಈ ಒಂದು ಶೋರೂಮ್ ಬಗ್ಗೆ ಗೊತ್ತಿರುತ್ತೆ ಅಂದ್ಕೊತೀನಿ. ಕ್ಲಾತ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೋಫಾ ಅಂದರೆ ತುಂಬ ಸಾಫ್ಟ್ನೆಸ್ ಆಗಿ ತುಂಬಾ ಚೆನ್ನಾಗಿತ್ತು. ತುಂಬಾ ಇಷ್ಟ ಆಯಿತು ನಮಗಂತೂ. ರಿಕ್ಲೈನರ್ ಇರುವಂಥ ಸೋಫಾಗಳು ತುಂಬಾ ಚೆನ್ನಾಗಿತ್ತು. ಪ್ರೈಸು ಕೂಡ ರೀಸನಬಲ್ ಆಗಿ ಇತ್ತು. ಆದರೆ ಇಲ್ಲಿ ನಮಗೆ ಒಂದು ಸಮಸ್ಯೆ ಆಯಿತು. ಏನಪ್ಪ ಅಂತಂದರೆ ಬಜಾಜ್ EMI ಆಗಲಿ ಅಥವಾ EMI option ಇಲ್ಲಿ ಇಲ್ಲ, ಕ್ಯಾಶ್ ಆ್ಯಂಡ್ ಕ್ಯಾರಿ. ಹಾಗಾಗಿ ನಮಗೆ ಒಂದು ಸ್ವಲ್ಪ ತಗೋಬೇಕಾ ಬೇಡವಾ ಅನ್ನೋ ರೀತಿಯಲ್ಲಿ ನಾವು ಯೋಚನೆ ಮಾಡೋ ಥರ ಆಯಿತು. ನಮ್ಮದು ಗ್ರಾನೈಟ್ ಬಂದು ಸ್ವಲ್ಪ ಡಾರ್ಕ್ ಆಗಿರೋದ್ರಿಂದ ನಾನು ಆದಷ್ಟು ಲೈಟ್ ಕಲರ್ ಸೋಫಾಗಳನ್ನೇ ಹುಡುಕ್ತಾ ಇದ್ದೆ. ನೋಡಿ, ಇದು 2 ಸೀಟರು ರಿಕ್ಲೈನರ್ ಸೋಫಾ 50+ ಇತ್ತು. 4 ಸೀಟರು ಅಥವಾ 6 ಸೀಟರ್ ಬೇಕಾದರೆ ನಮಗೆ ಒಂದು 1 ಲಕ್ಷ ಚಿಲ್ಲರೆ ಆಗ್ತಾಯಿತ್ತು. ಓಕೆ, EMI ಒಂದು ಆಪ್ಷನ್ ಇದ್ದರೆ ಖಂಡಿತ ಇದನ್ನು ತುಂಬಾ ಇಷ್ಟ ಆಗಿತ್ತು ನೋಡಿ, ಈ ರಿಕ್ಲೈನರ್ ಇರುವಂಥ ಸೋಫಾ. ಆದರೆ ಇಲ್ಲಿ EMI option ಇಲ್ಲ, ಕ್ಯಾಶ್ ಆ್ಯಂಡ್ ಕ್ಯಾರಿ. ಯಾರಿಗಾದರೂ ಕ್ಯಾಶ್ ಆ್ಯಂಡ್ ಕ್ಯಾರಿ ಕೊಟ್ಟು ಫರ್ನಿಚರ್ಸ್ ಮನೆಗೆ ಐಟಮ್ಸ್ ತೊಗೋಬೇಕು ಅಂತಂದರೆ ರೀಸನಬಲ್ ಪ್ರೈಸ್ಗೆ ಸೂಪರ್ ಕ್ವಾಲಿಟಿ ಇರುವಂಥ ಗಣಪತಿ ಎಂಟರ್ಪ್ರೈಸಸ್ಗೆ ಹೋಗಿ, ಖಂಡಿತ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ವೆರೈಟಿ ಕೂಡ ಸೂಪರ್ಬಾಗಿರುತ್ತೆ. ನೋಡಿ, ನನ್ನ ಮಗ ರಿಕ್ಲೈನರ್ ಇರುವಂಥ ಸೋಫಾದೆಲ್ಲ ಕೂತ್ಕೊಂಡು ಟ್ರಯಲ್ ಮಾಡ್ತಾ ಇದ್ದಾನೆ ಹೇಗಿರುತ್ತೆ ಅಂತೇಳಿ. ಅಂದರೆ ಜಾಸ್ತಿ ಹೊತ್ತು ನಾವು ಈಗ ಬೇಸಿಗೆ ಬೇರೆ ಸ್ಟಾರ್ಟ್ ಆಗಿರೋದ್ರಿಂದ ಸೋಫಾ ಮೇಲೆ ಕೂತಿರ್ತೀವಿ, ಮಲಗಿರ್ತೀವಿ. ನಾವು ಎಷ್ಟೇ ಹೊತ್ತು ನಾವು ಸೋಫಾ ಮೇಲೆ ಇದ್ದರೂ ಕೂಡ ನಮಗೆ ಇರಿಟೇಷನ್ ಆಗಬಾರ್ದು. ಆ ರೀತಿಯ ಒಂದು ಕ್ಲಾತು ಕ್ವಾಲಿಟಿ ಆಗ್ತಾ ಇರಬೇಕು ಅಂತೇಳಿ ನಾವು ಕೂತ್ಕೊಂಡು ಟ್ರಯಲನ್ನು ಮಾಡ್ತಾಯಿದ್ದೀವಿ.
ಓಕೆ, ಪರವಾಗಿಲ್ಲ. ಅಂದರೆ ಪೂರ್ತಿ 100% ಲೆದರ್ ಇಲ್ಲದೇ ಇದ್ರೂ ಇದರಲ್ಲಿ ಒಂದು 50% ಲೆದರ್ ಅಂತ ಹೇಳಿದ್ರು. ಚೆನ್ನಾಗಿತ್ತು ಕ್ವಾಲಿಟಿ, ಸಾಫ್ಟ್ನೆಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಅದೇ ಹೇಳಿದ್ನಲ್ಲ, EMI option ಇಲ್ಲದೆ ಇರೋದಕ್ಕೆ ಕಾರಣ ನಾವಿಲ್ಲಿ ತಗೊಳ್ಳೋದಕ್ಕೆ ಆಗಲಿಲ್ಲ. ಆದರೆ ವೆರೈಟಿ ಆಫ್ ಮಂಚಗಳಾಗಿರ್ಬೋದು, ಬೆಡ್ಗಳಾಗಿರ್ಬೋದು, ಹಾಗೆ ನೋಡಿ ಡ್ರೆಸ್ಸಿಂಗ್ ಟೇಬಲ್ಲು, ರಾಜ ಮಹಾರಾಜರ ಕಾಲದಲ್ಲಿ ಆ್ಯಂಟಿಕ್ ಪೀಸ್ ಇರ್ತಿತ್ತಲ್ಲ, ಆ ಥರ ಎಲ್ಲ ಡ್ರೆಸ್ಸಿಂಗ್ ಟೇಬಲ್ ಆಗಿರ್ಬೋದು, ಡೈನಿಂಗ್ ಟೇಬಲ್ ಆಗಿರ್ಬೋದು. ಡೈನಿಂಗ್ ಟೇಬಲ್ ಕೂಡ ಸ್ಟಾರ್ಟಿಂಗ್ ಪ್ರೈಸೇ ಇಲ್ಲಿ 40+ ಇತ್ತು. ಆದರೆ ಕ್ವಾಲಿಟಿ ಮಾತ್ರ ಮಸ್ತಾಗಿತ್ತು. ಮಾರ್ಬಲ್ಸ್ ಬರುತ್ತಲ್ವ, ಅದರಿಂದ ಮಾಡಿರುವಂಥದ್ದು ಡೈನಿಂಗ್ ಟೇಬಲ್ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ನನಗಂತೂ. ನಮ್ಮದು ಹಳೆ ಫರ್ನಿಚರ್ಸ್ ಬಂದು ನಾವು ಪೈ ಇಂಟರ್ನ್ಯಾಷನಲಲ್ಲಿ ತೊಗೊಂಡಿದ್ದು. ಟೀಕ್ ವುಡ್ದು ತುಂಬ ಚೆನ್ನಾಗಿ ಬಳಕೆ ಬಂದಿತ್ತು. ಅಲ್ಲಿ EMI option ಕೂಡ ಇರುತ್ತೆ ಅಂತ ಗೊತ್ತಿತ್ತಲ್ವ, ಹಾಗಾಗಿ ಸರಿ ಅಲ್ಲಿಗೆ ಹೋಗೋಣ ಅಂಥೇಳಿ ನಾವು ಬನಶಂಕರಿಯಲ್ಲಿರುವಂಥ ಪೈ ಇಂಟರ್ನ್ಯಾಷನಲ್ಗೆ ಹೋಗ್ತಾ ಇದ್ದೀವಿ ಈಗ. ಬನ್ನಿ, ಅಲ್ಲಿ ಹೇಗಿರುತ್ತೆ ಫರ್ನಿಚರ್ ಅಂತ ತೋರಿಸ್ತೀನಿ.
ಬನಶಂಕರಿಯಲ್ಲಿರುವಂಥ ಪೈ ಇಂಟರ್ನ್ಯಾಷನಲ್ ಅವರ ಒಂದು ಫರ್ನಿಚರ್ ಶೋರೂಮ್ಗೆ ನಾವು ಹೋದ್ವಿ. ಲಾಸ್ಟ್ ಟೈಮು ನಮ್ಮ ಮನೇಲಿದ್ದಂಥ ಫರ್ನಿಚರು ಸುಮಾರು 18 ವರ್ಷದ ಮೇಲಾಯಿತು. ಇವತ್ತಿಗೂ ಕೂಡ ತುಂಬಾ ಚೆನ್ನಾಗಿದೆ. ಅದು ಟೀಕ್ ವುಡ್ದು ತೊಗೊಂಡಿದ್ದು ನಾವು. ಇವಾಗಲೂ ಕೂಡ ಪಾಲಿಷ್ ಮಾಡಿಸಿದ್ರೆ ಅದು ಹೊಸ ರೀತಿಯಲ್ಲಿ ಕಾಣ್ತಿತ್ತು. ನಮ್ಮ ಮಗ ಹೊಸದಾಗಿ ಆಫೀಸ್ ಶುರು ಮಾಡಿದ್ನಲ್ಲ, ಆಫೀಸ್ಗೆ ತೊಗೊಂಡೋಗಿ ಅದು 3 ಸೀಟರ್ನ ಹಾಕ್ಕೊಂಡಿದ್ದ. 2 ಸೀಟರ್ ಮಾತ್ರ ಮನೇಲಿತ್ತು. ಹಾಗಾಗಿ ಮನೆಗೆ ಒಂದು ಸಪ್ರೇಟ್ ಸೋಫಾ ತೊಗೊಳ್ಳೋಣ ಅಂತೇಳಿ ಪ್ಲ್ಯಾನಿಂಗಲ್ಲಿ ಬಂದಿದ್ದು ನಾವು. ನೋಡ್ತಾ ಇರ್ಬೋದು, ಇಲ್ಲೂ ಪೈ ಇಂಟರ್ನ್ಯಾಷನಲ್ ಫರ್ನಿಚರ್ಸಲ್ಲೂ ಕೂಡ ತುಂಬಾ ಕ್ವಾಲಿಟಿ ಸೂಪರ್ಬಾಗಿರುತ್ತೆ. ಎಷ್ಟೇ ವರ್ಷ ಆದರೂ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಬರೋದಿಲ್ಲ. ಕ್ಲಾತ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರ್ಬೋದು, ಮತ್ತು ಸಾಫ್ಟ್ನೆಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಲಾಸ್ಟ್ ಟೈಮು ಪೈಯಲ್ಲೇ ತೊಗೊಂಡಿದ್ದೀವಿ, ಈ ಸತಿನೂ ಅಲ್ಲೇ ತೊಗೊಳ್ಳೋಣ. ಹಾಗೆ ಪೈಯಲ್ಲಿ ಏನಪ್ಪ ಅಂತಂದರೆ, ಈ ಹಬ್ಬ ಟೈಮಲ್ಲಿ ಹೋದರೆ ಆಫರಲ್ಲೂ ಕೂಡ ಫರ್ನಿಚರ್ಸು ಸಿಗುತ್ತೆ. ಅದ್ರ ಜೊತೆಗೆ EMI option ಕೂಡ ಇರುತ್ತೆ. ಎಲ್ಲ ಒಂದು ನ್ಯಾಷನಲೈಸ್ ಬ್ಯಾಂಕು, ಪ್ರೈವೇಟ್ ಬ್ಯಾಂಕಲ್ಲಿ ಯಾವುದ್ರಲ್ಲಾದರೂ ಸರಿ ನಮಗೆ ಲೋನ್ ಆಪ್ಷನ್ ಇರುತ್ತೆ. ಹಾಗಾಗಿ ಈ ಸರಿ ಇಲ್ಲೇ ತೊಗೊಳ್ಳೋಣ ಅಂತೇಳಿ ಬಂದ್ವಿ. ಸುಮಾರು ಸೋಫಾಗಳು ನೋಡಿದೆ. ನೋಡಿ, ಈ ಸೋಫಾ ಕಾರ್ನರ್ ಸೋಫಾ ಥರ ಇರುತ್ತಲ್ಲ, ಇದು ತುಂಬ ಇಷ್ಟ ಆಯಿತು ನನಗೆ. ಹಾಗಾಗಿ ಸರಿ ಇದನ್ನೇ ಬುಕ್ ಮಾಡೋಣ ಅಂತೇಳಿ
ಬುಕ್ ಮಾಡ್ಕೊಂಡ್ವಿ. ಒಂದು 3-4 ಡೇಸಲ್ಲಿ ನಿಮಗೆ ಡೆಲಿವರಿ ಆಗುತ್ತೆ ಮನೆಗೆ ಅಂತ ಹೇಳಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗಿತ್ತು ಅಂತೇಳಿ. ನಿಮಗೆ ಈ ವ್ಲಾಗ್ ಏನಾದ್ರು ಒಂಚೂರಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.